Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಬರೀ ಹತ್ತು ನಿಮಿಷದೊಳಗೆ ಆಗುವಂಥ ದೋಸೆ ಮಾಡಿ ತೋರ್ಸತೇವಿ. ಅಕ್ಕಿ ಉದ್ದಿನಬೇಳೆ ಯಾವುದನ್ನು ನೆನೆಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಇನ್ಸ್ಟಂಟಾಗಿ ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ಭಾಳ ರುಚಿಯಾಗಿರ್ತೈತಿ ಮತ್ತು ಅತಿ ಕಡಿಮೆ ಸಮಯದೊಳಗೆ ಇದನ್ನು ಮಾಡ್ಕೋಬೋದು. ಈ ದೋಸೆ ಮಾಡೋಕೆ ನಾವಿಲ್ಲಿ ಮೊದಲಿಗೆ ಒಂದು ಕಪ್ ಆಗುವಷ್ಟು ಮಸೂರ್ ದಾಲ್ನ ಐದು ನಿಮಿಷ ನೀರೊಳಗೆ ನೆನೆಸಿ ತೊಗೊಂಡೇವಿ. ಇವನ್ನ ನೆನೆಸಿನೂ ತೊಗೋಬೋದು, ಇಲ್ಲ ಹಂಗನೂ ಯೂಸ್ ಮಾಡ್ಬೋದು. ಈಗ ಮೀಡಿಯಮ್ ಸೈಜಿನ ಒಂದು ಹಸಿ ಆಲೂಗಡ್ಡೆನ ಸಿಪ್ಪಿ ಬಿಡಿಸಿ ಈ ರೀತಿ ಕಟ್ ಮಾಡಿ ಹಾಕೊಳತ್ತೇವಿ. ಒಂದು ಕಪ್ ಅಳತೆಯಿಂದ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕತ್ತೇವಿ. ಅರ್ಧ ಕಪ್ ಅಳತೆಯಿಂದ ಅರ್ಧ ಕಪ್ ಆಗುವಷ್ಟು ಬಾಂಬೆ ರವೆ ಹಾಕತ್ತೇವಿ. ಇಲ್ಲಿ ಚಿರೋಟೆ ರವೆ ಕೂಡ ಹಾಕ್ಬೋದು. ಅಕ್ಕಿ ಹಿಟ್ಟು ಮತ್ತು ರವೆನ ನಾವು ಯಾವ ಕಪ್ಲಿಂದ ಹಾಕಿದ್ವಿ ನೋಡ್ರಿ, ಅದ ಕಪ್ ಅಳತೆಯಿಂದ ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕತ್ತೇವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಈಗ ಇದ್ರೊಳಗೆ ನೀರು ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ನೀರು ಸೇರಿಸ್ಬೇಕು. ನಾವಿಲ್ಲಿ ಒಂದು ಕಪ್ ಆಗುವಷ್ಟು ನೀರು ಸೇರಿಸಿ ಒಂದು ಸ್ಪೂನ್ ತೊಗೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಬರುವಂಗೆ ಇದನ್ನು ಗ್ರೈಂಡ್ ಮಾಡಿ ತೊಗೊಂಡು ಬರಬೇಕು. ಇದ್ರಾಗ ನಾವು ಹಾಕಿರುವಂಥ ಹಸಿ ಆಲೂಗಡ್ಡೆ ಮತ್ತು ಮಸೂರ್ ದಾಲ್ ಪೂರ್ತಿಯಾಗಿ ಸಣ್ಣ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ನೀಟಾಗಿ ಗ್ರೈಂಡ್ ಮಾಡಿ ತಗೋರಿ. ಇದನ್ನು ತೆಗೆದು ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಹಾಕಿ ದೊಡ್ಡ ಸ್ಪೂನ್ನಿಂದ ಇದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ದೋಸಾ ಬ್ಯಾಟರ್ ಈ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕು ನೋಡ್ರಿ. ಈಗ ಗ್ಯಾಸ್ ಮೇಲೆ ಒಂದು ತವಾ ಕಾಯಾಕಿಟ್ಟು ರೆಡಿ ಮಾಡಿಟ್ಕೊಂಡಿರುವಂಥ ಹಿಟ್ಟಿನಿಂದ ನಾವು ದೋಸೆ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ನಿಮ್ಗೆ ಇದು ಎಷ್ಟು ತೆಳ್ಳಗ ಬೇಕು ಮತ್ತು ಎಷ್ಟು ದಪ್ಪಗ ಬೇಕು ನೋಡಿಕೊಂಡು ನೀವು ಇದನ್ನು ಮಾಡ್ಕೋಬೋದು. ದೋಸೆ ಹಾಕಿದ್ಮೇಲೆ ಇದಕ್ಕೆ ಎಣ್ಣೆ, ತುಪ್ಪ ಯಾವುದಾದ್ರೂ ಹಚ್ಚಿ ನೀವು ಬೇಯಿಸ್ಕೊಂಡು ತೊಗೋಬೋದು. ನಾವಿಲ್ಲಿ ಮನೆಯಲ್ಲಿರುವಂಥ ಫ್ರೆಶ್ ಬೆಣ್ಣೆ ಯೂಸ್ ಮಾಡ್ತೇವಿ. ದೋಸಾಕ ಎಲ್ಲ ಕಡೆ ಅಪ್ಲೈ ಆಗುವಂಗೆ ಕರೆಕ್ಟಾಗಿ ಈ ಬೆಣ್ಣೆನ ಹಚ್ಚಿ ತಗೋರಿ. ಬೆಣ್ಣೆ ಹಚ್ಚೋದ್ರಿಂದ ದೋಸಾ ಟೇಸ್ಟ್ ಇನ್ನೂ ಚಲೋ ಬರ್ತೈತಿ ನೋಡ್ರಿ. ಈ ರೀತಿ ಎಲ್ಲ ಕಡೆ ಬೆಣ್ಣೆ ಹಚ್ಚಿದಾದ್ಮೇಲೆ ಇದ್ರ ಮೇಲೆ ನಾವು ಸ್ವಲ್ಪ ಶೇಂಗಾ ಚಟ್ನಿ ಹಾಕತೇವಿ. ನಿಮ್ಗೆ ಇಷ್ಟ ಇದ್ರೆ ಪುಟಾಣಿ ಚಟ್ನಿ ಮತ್ತು ಕೆಂಪು ಚಟ್ನಿ ಕೂಡ ಹಚ್ಬೋದು ನೋಡ್ರಿ. ಇದನ್ನು ಈ ರೀತಿ ಹಚ್ಚಿದಾದ್ಮೇಲೆ ದೋಸಾ ತವಾನ ಆ ಕಡೆ ಈ ಕಡೆ ಮಾಡಿ ಕರೆಕ್ಟಾಗಿ ಬೇಯಿಸಿ ತಗೋರಿ. ಕ್ರಿಸ್ಪಿ ಬೇಕಂದ್ರೆ ಈ ಥರ ಮಾಡ್ರಿ, ಇಲ್ಲಂದ್ರೆ ಹಂಗನೂ ಬೇಯಿಸಿ ತಗೋಬೋದು. ದೋಸಾ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಇದು ಎಷ್ಟು ಕ್ರಿಸ್ಪಿಯಾಗಿ ಬಂದೈತಂತ. ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿ ಮಾಡ್ತೇವೆ ನೋಡ್ರಿ, ಅದಕ್ಕಿಂತಲೂ ರುಚಿಯಾಗಿ ಮತ್ತು ಅದಕ್ಕಿಂತಲೂ ಕ್ರಿಸ್ಪಿಯಾಗಿ ಬಂದೈತಿ. ಈ ದೋಸೆ ರೆಡಿ ಆಯಿತು. ಇದನ್ನ ತೆಗೆದು ಇನ್ನೊಂದು ದೋಸೆ ಮಾಡಿ ತೋರಿಸ್ತೇವೆ ನೋಡ್ರಿ. ಪ್ರತಿ ದೋಸೆ ಹಾಕಬೇಕಾದ್ರೂ ತವಾ ಹೀಟ್ ಕಡಿಮೆ ಮಾಡಿ ದೋಸೆ ಹಾಕ್ರಿ, ಅಂದ್ರೆ ದೋಸೆ ಕರೆಕ್ಟಾಗಿ ಬರ್ತಾವು. ತವಾ ಮೇಲೆ ಸ್ವಲ್ಪ ನೀರು ಚುಮ್ಕಿಸಿ ಕಾಟನ್ ಅರ್ವಿಯಿಂದ ಒರೆಸಿ ತಗೋರಿ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ಹಾಕ್ರಿ. ದೋಸೆ ಹಾಕಿದಾದ್ಮೇಲೆ ಹೈ ಫ್ಲೇಮ್ ಒಳಗಿಟ್ಟ ಇದನ್ನು ಬೇಯಿಸಿ ತಗೋರಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ದೋಸೆ ಹಿಟ್ಟು ಎಷ್ಟು ಈಸಿಯಾಗಿ ಬ್ಲೆಂಡ್ ಆಗತೈತಿ. ಇದನ್ನು ರುಬ್ಬಿದ ತಕ್ಷಣ ಮಾಡಿಕೊಂಡು ಖಾಲಿ ಮಾಡಬೇಕಾಗ್ತೈತಿ ನೋಡ್ರಿ. ಯಾಕಂದ್ರೆ ನಾವು ಇದ್ರಾಗ ಆಲೂಗಡ್ಡೆ ಯೂಸ್ ಮಾಡಿರೋದ್ರಿಂದ ಹಿಟ್ಟು ಕಪ್ಪಾಕೊಂತ ಬರ್ತೈತಿ. ಹಾಗಾಗಿ ನೀವು ಇದನ್ನು ಯಾವಾಗ ರುಬ್ಬಿರ್ತೀರಿ ನೋಡ್ರಿ ಅವಾಗನ ಇದನ್ನು ಮಾಡಿಕೊಂಡು ಖಾಲಿ ಮಾಡ್ರಿ. ನಾವು ಮಾಡಾತಿರುವಂಥ ಪ್ರತಿಯೊಂದು ದೋಸಾನು ಎಷ್ಟು ಸೂಪರಾಗಿ ಬರತ್ತಾವ ನೋಡ್ರಿ. ನೀವು ಕೂಡ ಇದನ್ನು ನಿಮ್ಮ ಮನೆ ಒಳಗೆ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ.
ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.